ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಅಂತೇಳಿ. ರಾಮಾಯಣದಲ್ಲಿ ಸೀತಾಮಾತೆ ಮೇಲೆ ಒಂದು ಅಪವಾದ ಬಂದಾಗ ಆ ಅಪವಾದದಿಂದ ಹೊರಬರಬೇಕೆನ್ನುವಂತ ಚಿಂತನೆಯೊಂದಿಗೆ ಶ್ರೀರಾಮಚಂದ್ರ ತುಂಬು ಗರ್ಭಿಣಿ ಸೀತೆಯನ್ನ ಕಾಡಿ ಕಳಿಸ್ಕೊಡ್ತಾನೆ. ಆದ್ರೆ ಅದು ದೊಡ್ಡ ಸುದ್ದಿ ಆಗ್ತದೆ. ಅವರು ಅದರಿಂದ ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡು ಅವಳು ಪ್ರೂವ್ ಮಾಡ್ತಾಳೆ, ನಾನೇನು ಎಲ್ಲೂ ಶೀಲ ಕಿಟ್ಟಿಲ್ಲ ಅಂತೇಳಿ. ಅದು ದೊಡ್ಡ ಸುದ್ದಿನೇ ಆಗೋದಿಲ್ಲ. ಹಾಗಾಗಿ ಈ ನಾಡಿನ ದೇವಸ್ಥಾನಗಳು, ದೈವಸ್ಥಾನಗಳು, ಮೂಲಸ್ಥಾನಗಳು, ನಾಗಸ್ಥಾನಗಳು ನಮ್ಮ ಪೂರ್ವಜರಿಗೆ ಬಿಟ್ಟು ಹೋದ ಅಪೂರ್ವ ಆಸ್ತಿ ಅಂತ ಭಾವಿಸ್ತಾನೆ. ಅಲ್ಲಿಯ ಕಲ್ಲು ಕಲ್ಲುಗಳು, ಕಂಬ ಕಂಬಗಳು ಕೂಡ ನಮ್ಮ ಆಸ್ತಿಕತೆ, ಅಗಾಧತೆ, ಸೊಲ್ಲನ್ನು ಫಲವಿಸ್ತವಂತ. ತುಂಬಾ ನೋವಿಂದ ಹೇಳ್ತಾ ಇದ್ದೀನಿ, ಸೌಜನ್ಯ ಕೇಸಿನ ಬಗ್ಗೆ ನಮ್ಗೆಲ್ಲ ಅನುಕಂಪ ಇದೆ, ಆ ಕುಟುಂಬದ ಬಗ್ಗೆ ನಮ್ಗೆಲ್ಲ ಅನುಕಂಪ ಇದೆ. ಆ ಹೋರಾಟದಲ್ಲಿ ನಾವು ಕೂಡ ಭಾಗಿಗಳಾಗಿದ್ದೀವಿ. ಸತ್ಯ ಹೊರಗೆ ಬರಬೇಕು, ಅನಂತರ ಅಪರಾಧಿಗಳ ಶಿಕ್ಷೆ ಆಗ್ಬೇಕು ಅನ್ನೋದು ಎರಡು ಮಾತಿಲ್ಲ. ಆದ್ರೆ ಇತ್ತೀಚೆಗೆ ನಡೆಯುವಂತದ್ದು ಏನು, ಬಹುಶಃ ನಮಗೂ ಒಂದು ಗೊಂದಲ ಇತ್ತು, ಸಣ್ಣ ಗೊಂದಲ ಇತ್ತು. ಆದ್ರೆ ಇದೆಲ್ಲ ಸಮಾಜಕ್ಕೆ ತಿಳಿಬೇಕು. ಆ ಕ್ಷೇತ್ರದ ಮೇಲೆ ಆಗಿರ್ತಕ್ಕಂತಹ ಆ ಒಂದು ರೀತಿಯ ಗೊಂದಲಗಳು, ಒಂದು ರೀತಿಯ ನಿಗೂಢತೆ, ಒಂದು ರೀತಿಯ ಅವಮಾನಗಳು ನಿಮ್ಗೆಲ್ಲ ಗೊತ್ತಿದೆ. ನೀವು ಅಲ್ಲಿಯವರು, ಆ ಕ್ಷೇತ್ರದವರು ಎಷ್ಟೆಲ್ಲ ಒಳ್ಳೆ ಪುಣ್ಯ ಕೆಲಸವನ್ನು ಮಾಡ್ತಿದ್ದಾರೆ. ನಾವು ನೇರವಾಗಿ ನಾವು ಎಲ್ಲ ಭಾಗಿಗಳಾಗಿದ್ದೀವಿ ಅವರ ಕ್ಷೇತ್ರದ ಇದರಲ್ಲಿ. ನಮ್ಗೊಂಥರ ಗೊಂದಲ ಇತ್ತು. ಆಯ್ತು, SIT ಮಾಡಿದ್ದೀರಿ, ಆದ್ರೆ ಅಲ್ಲಿ ಇರ್ತಕ್ಕಂಥ ಸತ್ಯಾಸತ್ಯತೆ ಖಂಡಿತ ಜನರಿಗೆ ತಿಳಿಸ್ಬೇಕು ಆ ಮಟ್ಟದ. ಯಾಕಂದ್ರೆ ನಾವೆಲ್ಲ ಮುಂಬೈಯಿಂದ ಬೇರೆ ಬೇರೆ ಕಡೆ ನಮ್ಗೆಲ್ಲ ದಿನ ದೂರವಾಣಿ ಕರೆ ಬರ್ತಾ ಇದೆ. ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದ್ರೆ ಒಂದು ನಂಬಿಕೆ ಮತ್ತು ಅಪನಂಬಿಕೆಗಳ ನಡುವೆ ಇರ್ತಕ್ಕಂಥ ಒಂದು ಶ್ರದ್ಧಾ ಕೇಂದ್ರ ಅದು. ಅದು ಈ ನಾಡಿನ ಅಸ್ಮಿತೆ ಕೂಡ. ಹಾಗಾಗಿ ಇವತ್ತು ನಮ್ಮ ಉತ್ತರ ಕನ್ನಡದಲ್ಲಿ ಹೇಳ್ತಾರೆ, ಇದ್ದ ಮೂವರಲ್ಲಿ ಕದ್ದವರು ಯಾರು ಅಂತೇಳಿ. ಒಂದು ಎಲ್ಲೋ ಚೊಂಬು ಕಳ್ತನ ಆಗ್ತದಂತೆ, ಅವ್ರು ಅಲ್ಲೇ ಇರ್ತಾರೆ. ಹಾಗಾಗಿ ಹಿಡ್ಕೋ ಹಿಡ್ಕೋ ಬಡ್ಕೋ ಬಡ್ಕೋ ಅಂತೇಳಿ ಮೂರು ಜನರನ್ನೇ ಸೂಚಿಸುವ ಬಿಟ್ರೆ ರಿಸಲ್ಟ್ ಏನ್ ಬರ್ಲಿಲ್ಲ ಅಲ್ಲಿ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಇವತ್ತು ನಮ್ಮ DCM ಅವರು ಅಲ್ಲಿಗೆ ಕ್ಷೇತ್ರಕ್ಕೆ ಬಂದಾಗ ಹೇಳಿದ್ರು, ಅವರು ಒಂದು ಒಳ್ಳೆ ಉದ್ದೇಶದಿಂದ ಈ ಒಂದು ಕೆಲಸ ಆದ್ರೆ ಎಲ್ಲ ಇಲ್ಲ ಇರತಕ್ಕಂಥ ಎಲ್ಲ ಗೊಂದಲ ನಿವಾರಣೆ ಆದ್ರೆ, ಯಾಕಂತ ಹೇಳಿದ್ರೆ ಕಟ್ಟಲಿಕ್ಕೆ ಬಹಳ ಕಷ್ಟ ಆಗ್ತದೆ.
ಓಕೆ, ಸರಿ.
ಯಾಕಂದ್ರೆ constructive is very difficult, destructive is very easy ಅನ್ನೋ ಮಾತನ್ನ ನಾವೆಲ್ಲ ಕೇಳಿದ್ವಿ.